ನನ್ನ ಹೇಳಿದ ರೀತಿ ಹಾಗೇ ಆದಾ ಅಲ್ಲ ನೀನು ನೋಡಿ ಇರೋದಿತ್ತಂದ್ರೆ ಅಲ್ಲಿ ಪಂಚರ್ ದುಕಾನ್ ಹಾಕಿಸಿ ಸುಮ್ ಬದಲಕಕ್ಕೆತ್ತಿದೆ ಬದಲಕ ಕೇಳು ಫಸ್ಟ್ ನಂದೇನ ಬನ್ ಫೋಟೋ ತಕಂತರೆ ಎಲ್ಲ ಮಾಡ್ತಾರೆ ಫೋಟೋ ತಕಂತರೋ ನಿನಗೆ ಅವಾರ್ಡ್ ಕೊಡ್ತರೋ ನೀನ್ ಅವರಿಗೆ ಅವಾರ್ಡ್ ಕೊಡ್ತಿದ್ರೋ ಅದ್ ನಮಗೆ ಬೇಕಾಗಿಲ್ಲ ಏನ್ ನೀನ್ ನೀ ಮಾಡಕತ್ತಿದಿ ಇಲ್ಲ ನೀನ್ ಬಾಸ್ ಮೈ ಬಾಸ್ ಅವೆಲ್ಲ ಏನು ಹೆಸರು ಮತ್ ನೀನ್ ಸಂಗಡ್ ಮನಿ ಸಂಗಡ್ ಪಂಚರ್ ಸಂಘಟ ಇರೋದ್ ನೋಡಲಿ ನೀನ್ ಗಂಗಾನಗರ್ ಸುಮ್ ಕುಂತರ ಸುಮ್ ಇರ್ಬೇಕ ನೀನ್ ಈ ಕಡದವ್ರಿಗೆ ನಾಗ ಒಂದ್ ಮೆಸೇಜ್ ಹಾಕಿಲ್ಲ ಇಟ್ಗ ಯಾದಗಿರದ ಜಿಲ್ಲಾಧ್ಯಕ್ಷಿ ದರ್ಶನ್ ಒಂದ್ ಗಿನ್ ಮೆಸೇಜ್ ಬರ್ದ ನಿಮ್ ಅಂದ್ರಾಗ ನಿನ್ನಿಂದ ಮೆಸೇಜ್ ಗಿಡ ಹಾಕಿಲ್ಲ ಅಂದ್ರೆ ಮಾಡ್ಕೈಸಿ ಸೀದಾ ಲೈವ್ ಬಾಲಿ ಲೈವ್ ಬಂದ್ ಕೇಸಿ ವಿಡಿಯೋ ಮಾಡ್ಕೈಸಿ ಮತ್ತೆ ಇನ್ಸ್ಟಾಗ್ರಾಮ್ ಬಿಡು ನೀನ್ ಎಲ್ಲಾ ಕಡೆ ಫೋನ್ ಮಾಡ್ಕೇಳ ಇಲ್ಲಿ ಮೊದ್ಲು ಲೈವ್ ಬಂದ್ ಕೆಸಿ ಹಿಡೆ ಮಾಡಿ ಫಸ್ಟ್ ಬಿಡು ಸುಮ್ ಬದ್ಕಲಕತ್ತಿದಿ ಸಾವಿರ ರೂಪಾಯಿ ಐನೂರು ರೂಪಾಯಿ ಬದ್ಕೋದ್ ಕೈಲಿ ಒಳ್ಳೇದ ಮಾತಾಡು ಮಾಡಕತ್ತಲ್ಲ ಒಳ್ಳೇದ ಅದ ಮಾತು ಒಳಗೆ ಒಳ್ಳೇದಾಡು ಅಡ್ಡಾತ ಇಡ ತಿಡ್ಡ ಆ ಬಾಸ್ ಈ ಬಾಸ್ ಅನ್ಕೊಂಡ್ ಕುಂತ್ಯ ಅದ ಮತ್ತಿನ್ ಪಂಚರ್ ಸಂಗಟ ಇಡೋದು ನೋಡಿ ಯಾರ ಪಂಚರ್ ಮಾಡ್ತಾರ ಮನಿ ಸಂಗಟ ಬಂತ ನೋಡಿ ಬಂದ್ ಡಿ ಬಾಸ್ ಆಗಿಲ್ಲ ಅಲ್ಲ ತೋ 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 ನೀ ಡಿ ಬಾಸ್ ನ ಅಷ್ಟೇ ಬಾಸ್ ಅಂದ್ರ ಅಷ್ಟೇ ಈಗ ನಾನು ಡಿ ಬಾಸ್ ಅಂತ ಹೇಳದಲ್ಲ ಬಾಸ್ ಅಂತ ಇಟ್ಟೀನಿ ನಾನು ಏನ್ ಈಗ ಒಂದು ರೀತಿ ಒಳ್ಳೆ ರೀತಿಯಲ್ಲಿ ರಫ್ ಆಗಿ ಮಾತಾಡಿದಾರ ಪೂರ್ ಓದ್ತಿದ್ದವ್ ಖಾಲಿ ನಗರ ಗಂಗಾ ರಾ ಹತ್ತರೋ ಎಲ್ಲ ಫೋನ್ ಮಾಡ್ತಾರ ಹುಬ್ಳಿದವ್ರು ಶಿವಮೊಗ್ಗದವ್ರು ಹುಬ್ಳಿದವರು ಶಿವಮೊಗ್ಗ ಗದಗ ಎಲ್ಲಾ ಕಡೆಗೆ ಲಿಂಕ್ ಆದ ಎಲ್ಲಾರು ಬಂದ್ ಕೇಸಿ ಹಚ್ಚಿ ಬಾರಸ್ತಾರ ನೀನು ಹೇಳಕ್ ಹೋಗ್ತಾರೆ ಈಗ ವಿಡಿಯೋ ಮಾಡಿ ಕೇಸಿ ಅಂತ ಬಿಡೋದು